ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಝಾನ್ಸಿಗೆ ಅವಳ ತಾಯಿ ಸಿಕ್ಕೇ ಬಿಟ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಸಂಪತ್ ಕುಮಾರ್ ಅವರು ತನ್ನ ಮಗಳನ್ನು ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅವರ ಕಾರಿನ ಡಿಕ್ಕಿಯಲ್ಲಿ ಹೋದಂಥ ಸಂಪತ್ ಕುಮಾರ್ ಅವರು ತನ್ನ ಸೊಸೆಯನ್ನು ಕಾಪಾಡೇ ಬಿಟ್ಟೆ ಅಂತ ಅನ್ಕೋತಾರೆ. ಆದರೆ ಅಲ್ಲಿ ಅವರ ಸೊಸೆ ಇರುವುದಿಲ್ಲ. ಇಲ್ಲಿ ತುಳಸಿಯವರು ನೀನು ಬರ್ತಿದ್ಯಾ ಅಂತ ಗೊತ್ತಾಗೆ ಆಲ್ರೆಡಿ ನಾನು ಅವಳನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ದೀನಿ, ನಿನಗೆ 10 ದಿನ ಟೈಮ್ ಇದೆ, ಆಲ್ರೆಡಿ ಒಂದು ದಿನ ಮುಗ್ದು ಹೋಗಿದೆ, ಇರೋದು ಇನ್ನು 9 ದಿನ ಅಷ್ಟೇ. ಅಷ್ಟರ ಒಳಗಡೆ ನೀನೇನಾದರೂ ಝಾನ್ಸಿಯನ್ನು ಮದುವೆಗೆ ಒಪ್ಪಿಸ್ಲಿಲ್ಲ ಅಂದರೆ ಇನ್ನೆಂದೂ ಕೂಡ ನಿನ್ನ ಸೊಸೆಯನ್ನು ನೋಡ್ತೀನಿ ಅಂತ ಅನ್ಕೋಬೇಡ, ಝಾನ್ಸಿ ಅಮ್ಮನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ನಿನ್ನನ್ನು ತಾಯಿ ರೀತಿ ನೋಡ್ಕೊಂಡಿದ್ಲು ಅಂತವಳ ಪಾಲಿಗೆ ನೀನು ಈ ರೀತಿ ರಾಕ್ಷಸಿ ಆಗಿದೆಯಾ ಅಂತ ಹೇಳಿ ಸಂಪತ್ ಕುಮಾರ್ ಅವರು ಮಾತನಾಡ್ತಾರೆ. ನೀನು ಏನೇ ಮಾತಾಡಿದ್ರೂ ಕೂಡ ನನಗೆ ಬೇಕಾಗಿರೋದು ಹಣ ಅಂತಸ್ತು ಅಷ್ಟೇನೆ ಅಂತ ಹೇಳಿ ಮಾತನಾಡ್ತಿದ್ದಾರೆ ತುಳಸಿಯವರು. ಈ ಕಡೆ ಏನು ಮಾಡಬೇಕು ಅಂತ ತೋಚದೆ ಬರೀ ಕೈಯಲ್ಲಿ ಸಂಪತ್ ಕುಮಾರ್ ಅವರು ವಾಪಸ್ ಆಗ್ತಿದ್ದಾರೆ. ಸಂಪತ್ ಕುಮಾರ್ ಅವರು ಲೊಕೇಶನನ್ನು ಕಳಿಸಿರುವುದರಿಂದ ತರುಣ್ ಮತ್ತು ರಾಘು ಕೂಡ ಅದೇ ಲೊಕೇಶನ್ ಕಡೆ ಓಡಾಡ್ತಿದ್ದಾರೆ. ಇಲ್ಲಿ ಸಂಪತ್ ಕುಮಾರ್ ಅವರು ಎಲ್ಲೂ ಕೂಡ ಕಾಣಿಸ್ತಾ ಇದ್ದಾಗ ನಿಜಕ್ಕೂ ಕೂಡ ಏನಾಗೋಯ್ತು ಅಂತ ಹೇಳಿ ತಬ್ಬಿಬ್ಬಾಗಿದ್ದಾರೆ. ಅಷ್ಟರಲ್ಲಿ ಸಂಪತ್ ಕುಮಾರ್ ಅವರು ಕಾಣಿಸುತ್ತಾರೆ. ಸಂಪತ್ ಕುಮಾರ್ ಅವರನ್ನು ನೋಡಿದೆ, ಎಲ್ಲಿ ಹೋಗಿದ್ರಿ ತಾತ, ಯಾಕೆ ನನಗೆ ಲೊಕೇಶನ್ ಕಳಿಸಿದ್ರಿ, ಅಂಥದ್ದು ಏನಾಯಿತು, ಯಾಕೆ ಲೊಕೇಶನ್ ಆಫ್ ಆಯಿತು ಅಂತ ಹೇಳಿದಾಗ ನನಗೇನೋ ಮಾಡೋಕೆ ಹೊರಟಿದ್ನೋ ಅದು ವಿಫಲವಾಗೋಯ್ತು ಪ್ರಯತ್ನ ಅಂತ ಹೇಳಿ ಹೇಳ್ತಾರೆ. ಯಾಕೆ ಏನು ಅಂತ ಹೇಳಲಿಕ್ಕೆ ಕೇಳಿದ್ರೆ ಯಾವುದೊಂದನ್ನು ಕೂಡ ಉತ್ತರಿಸುವುದಿಲ್ಲ ಸಂಪತ್ ಕುಮಾರ್. ತದನಂತರ ಒಂದು ಟೀ ಶಾಪ್ ಹತ್ರ ಹೋಗಿದ್ದೆ, ಟೀ ಕುಡೀರಿ ತಾತ, ದಯವಿಟ್ಟು ಹೇಳಿ, ನೀವು ಯಾವುದೋ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀರಾ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಹಾಗಾಗಿ ಕೇಳ್ತಾ ಇದ್ದೀನಿ, ದಯವಿಟ್ಟು ತಿಳಿಸಿ ಏನಾಯಿತು ಅಂಥದ್ದು ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ ರಾಘು ಮತ್ತು ತರುಣ್. ಈ ಕಡೆ ತರುಣ್ ಅಂತೂ ನೋಡಿ ಇಲ್ಲಿ ರಾಘು ಇದ್ದಾನೆ, ರಾಘುಗೆ ನಿಮ್ಮ ಸಮಸ್ಯೆ ಏನು ಅನ್ನೋದನ್ನು ತಿಳಿಸಿ, ಖಂಡಿತವಾಗ್ಲೂ ಅವನು ಸರಿಪಡಿಸ್ತಾನೆ, ಅದನ್ನು ಬಿಟ್ಟು ನಿಮ್ಮ ಮನಸ್ಸಲ್ಲಿ ಯಾಕೆ ಸಂಕಟ ಪಡ್ತಿದ್ದೀರಾ ಅಂತ ಕೂಡ ಇಲ್ಲಿ ತರುಣ್ ಹೇಳಿದಾಗ ಈ ಕಡೆ ಸಂಪತ್ ಕುಮಾರ್ ಅವರು ಆ ರೀತಿ ಏನೂ ಇಲ್ಲ ಅಂತಾನೆ ತಿಳಿಸೋಕೆ ಮುಂದಾಗ್ತಿದ್ದಾರೆ. ಆದರೆ ರಾಘು ಮಾತ್ರ ನನ್ಗೆ ಗೊತ್ತಿದೆ ತಾತ, ನೀವು ಯಾವುದೋ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ರ, ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ರ, ನೀವು ಏನನ್ನೋ ಹುಡುಕ್ತಿದ್ರ ಅನ್ನೋದಂತೂ ಗ್ಯಾರಂಟಿ ಅಂತ ಹೇಳಿ ರಾಘು ಹೇಳಿದಾಗ ಆ ರೀತಿ ಏನಿಲ್ಲ, ನಾನು ನಿನ್ನನ್ನು ಟೆಸ್ಟ್ ಮಾಡಬೇಕಾಗಿತ್ತು, ಅದಕ್ಕಷ್ಟೇ ನಾನು ನಿನಗೆ ಲೊಕೇಶನ್ನ ಕಳಿಸ್ದೆ ಅಂತ ತಾತ ಹೇಳ್ತಾರೆ. ಮಾತನ್ನ ಕೇಳಿದ್ದೆ ತರುಣ್ ಮತ್ತು ರಾಘುಗೆ ಅಚ್ಚರಿ ಆಗುತ್ತೆ. ಆತ ಕಡೆ ಝಾನ್ಸಿ ತನಗೆ ಹಳೆ ನೆನಪುಗಳು ಕಾಡ್ತದೆ ಅಂತ ಹೇಳಿ ಫಾರಿನಿಂದ ಅವರ ಡಾಕ್ಟರ್ ಬಂದಿರ್ತಾರೆ, ಹಾಗಾಗಿ ಅವರನ್ನು ಹೋಗಿ ಭೇಟಿ ಮಾಡ್ತಾಳೆ. ನನಗೆ 7.5 ತಿಂಗಳ ಹಳೆ ನೆನಪುಗಳೆಲ್ಲವೂ ಕೂಡ ಹೊರಟೋಗಿದೆ, ದಯವಿಟ್ಟು ನನಗೆ ಅದು ಮತ್ತೆ ವಾಪಸ್ ಬರುವುದಿಲ್ವಾ ಅಂತ ಕೇಳಿದಾಗ ಖಂಡಿತ ಯಾಕೆ ಬರುವುದಿಲ್ಲ, ವಾಪಸ್ ಬರುತ್ತೆ, ಆದರೆ ಎಲ್ಲವೂ ಕೂಡ ಮರ್ತೋಗಿರುವುದಿಲ್ಲ, ಕೆಲವೊಂದಷ್ಟು ವಿಷಯಗಳು ಹಾಗೆ ನೆನಪಲ್ಲಿ ಇರುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ ಅಂದಾಗ ನನಗೆ ಕನಸಲ್ಲಿ ಮಬ್ಬಾಗಿ ನಾನು ಯಾವುದೋ ಮದುವೆ ಮಂಟಪದ ಹತ್ರ ಇರುವುದು, ಮದುವೆ ಆಗೋದು, ಈ ರೀತಿ ಎಲ್ಲವೂ ಕೂಡ ಕನಸು ಬೀಳುತ್ತೆ. ನನಗೆ ಗಂಡಸರು ಕಂಡ್ರೆ ಆಗೋದಿಲ್ಲ, ಅಂಥದ್ರಲ್ಲಿ ಮನೆಯವರು ನನ್ನ ಎಂಗೇಜ್ಮೆಂಟ್ ಆಗಿದೆ ಅಂತ ಹೇಳ್ತಿದ್ದಾರೆ, ಏನು ನಂಬಬೇಕು?
ಏನು ನಂಬಾರ್ದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿ ಝಾನ್ಸಿ ಡಾಕ್ಟರ್ ಹತ್ರ ಹೇಳ್ತಿರ್ತಾರೆ. ಇತ್ತ ಕಡೆ ಸಂಪತ್ ಕುಮಾರ್ ಅವರು ರಾಘು ತರುಣ ಇರ್ತಕ್ಕಂಥ ಜಾಗದ ಬಳಿನೇ ಇಲ್ಲಿ ಅವರ ಸೊಸೆ ಸಾವಿತ್ರಿಯವರು ಅಡ್ರೆಸ್ನ ಹುಡ್ಕೊಂಡು ಬರ್ತಿದ್ದಾರೆ. ಬಟ್ ಅವ್ರಿಗೆ ಅನ್ಸುತ್ತೆ, ಇಲ್ಲ ನಾನು ಈ ರೀತಿ ಮಾವನ ಮನೆ ಅಡ್ರೆಸ್ ಹುಡ್ಕೊಂಡು ಹೋದರೆ ಖಂಡಿತ ನನಗೆ ಸಿಗೋದಿಲ್ಲ ಅಂತ ಅನಿಸುತ್ತೆ. ಮೊದಲು ನಾನು ಯಾವುದಾದ್ರೂ ಅನಾಥಾಶ್ರಮ ಸೇರ್ಕೋಬೇಕು, ಇಲ್ಲ ಅಂದರೆ ಆ ಕೇಡಿಗಳ ಕೈಗೆ ಸಿಕ್ಕಿದ್ರೆ ಖಂಡಿತ ನಾನು ಸಿಕ್ಕಿ ಬೀಳ್ತೀನಿ ಅಂತ ಹೇಳಿ ಸಾವಿತ್ರಿ ಅವರು ಅನ್ಕೋತಾರೆ. ಅವ್ರ ಮುಂದೆನೇ ಮುಖ ಮುಚ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಇಲ್ಲಿ ರಾಘುಗಾಗಲಿ ಹಾಗೆ ಸಂಪತ್ ಕುಮಾರ್ ಅವ್ರಿಗಾಗಲಿ ಅದು ಸಾವಿತ್ರಿ ಅವರು ಝಾನ್ಸಿ ತಾಯಿ ಅಂತ ಗೊತ್ತಾಗೋದಿಲ್ಲ. ಏನಪ್ಪ ಇದು, ತುಳಸಿ ಅವರ ಕಪಿಮುಷ್ಟಿಯಲ್ಲಿದ್ದಂತಹ ಸಾವಿತ್ರಿ ಹೇಗೆ ಹೊರಗಡೆ ಬಂದರು ಅಂತ ಅನ್ಕೋತಾ ಇದ್ರ ಖಂಡಿತವಾಗ್ಲು. ಆಗ ಸಂಪತ್ ಕುಮಾರ್ ಅವರು ಹೋದಾಗ ಅವರ ಜೊತೆ ಸಾವಿತ್ರಿ ಇರಲಿಲ್ಲ, ಎಲ್ಲೋ ಬಚ್ಚಿಟ್ಟಿದ್ದೆ ಅಂತ ತುಳಸಿ ಅವರು ಹೇಳಿದ್ರು. ಬಟ್ ಅದು ಎಲ್ಲವೂ ಕೂಡ ಸುಳ್ಳಾಗಿತ್ತು. ಯಾಕಂದ್ರೆ ಅವರು ಇಟ್ಟಿರ್ತಕ್ಕಂಥ ಜಾಗದಿಂದ ಸಾವಿತ್ರಿ ಅವರು ತಪ್ಪಿಸ್ಕೊಂಡು ಹೋಗಿದ್ರು. ಅದೇ ಕಾರಣಕ್ಕೆ ಯಾರನ್ನ ನೋಡ್ಕೊಳ್ಳೋಕೆ ಅಂತ ಬಿಟ್ಟಿದ್ರು ಅವ್ರಿಗೆ ಕಪಾಳಕ್ಕೆ ಬಾರಿಸಿ ಸರಿಯಾಗಿ ಬೈದು ತರಾಟೆಗೆ ತಗೋತಿದ್ದಾರೆ ತುಳಸಿ ಅವರು. Because ಆಕೆ ತನ್ನ ಒಂದು ಕಪಿಮುಷ್ಟಿಯಲ್ಲಿ ಇದ್ದಿದ್ರೆ ಮದುವೆ ಮಾಡಿಸಬಹುದಿತ್ತು ನನ್ನ ಮಗನ ಜೊತೆ ಝಾನ್ಸಿನ. ಆದರೆ ಈಗ ಆಕೆ ಇಲ್ಲಿಂದ ಎಸ್ಕೇಪ್ ಆಗಿದ್ದಾಳೆ, ಏನು ಮಾಡೋದು, ನನಗೆ ಇವಳು ಎಷ್ಟು ಕಷ್ಟಪಟ್ಟು ಸಿಕ್ಕಿದ್ಲು ಗೊತ್ತಾ ಅಂತ ಹೇಳಿ ತನ್ನ ಹೇಗೆ ಸಾವಿತ್ರಿಯನ್ನ ಪಡ್ಕೊಂಡೆ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ ತುಳಸಿ ಅವರು. ನಿಜಕ್ಕೂ ಸಾವಿತ್ರಿ ಅವ್ರನ್ನ ನಾನು ಕಾಪಾಡಿದೆ, ಅವತ್ತಿಂದ ನನ್ನ ಜೊತೆಯಲ್ಲೇ ಇಟ್ಕೊಂಡಿದ್ದೀನಿ ಅಂತ ಸಂಪತ್ ಕುಮಾರ್ ಅವರ ಬಳಿ ತುಳಸಿ ಅವರು ಸುಳ್ಳು ಹೇಳಿದ್ರು. ಬಟ್ ಅದೆಲ್ಲವೂ ಕೂಡ ಸುಳ್ಳಿನ ಕಥೆಯಾಗಿತ್ತು. ಯಾಕಂದ್ರೆ ಸಾವಿತ್ರಿ ಅವರು ಝಾನ್ಸಿ ಮದುವೆ ಆದ 1.5 ತಿಂಗಳ ನಂತರ ಬದುಕಿದ್ದಾರೆ ಅನ್ನೋ ವಿಷಯ ತುಳಸಿ ಅವರಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅನಾಥಾಶ್ರಮದಿಂದ ಒಂದು ಲೆಟರ್ ಅವರ ಹಳೆ ಮನೆಗೆ ಬರುತ್ತೆ. ಆ ಒಂದು ಹಳೆ ಮನೆ ಸಂಪತ್ ಕುಮಾರ್ ಅವರು ತುಳಸಿ ಅವ್ರಿಗೆ ಕೊಟ್ಟಿಲ್ಲಾಗೆ ಅದು ಅವರ ಕೈಗೆ ಸೇರುತ್ತೆ. ಒಂದು ಪಕ್ಷ ನಿಜಕ್ಕೂ ಅದು ಸಂಪತ್ ಕುಮಾರ್ ಅವರ ಕೈಗೆ ಸೇರಿದ್ರೆ ಅವತ್ತೇ ಸಾವಿತ್ರಿ ಅವರು ಕೈಗೆ ಸಿಕ್ಬಿಡ್ತಾ ಇದ್ರು. ಆದ್ರೆ ಆ ಲೆಟರ್ ತುಳಸಿ ಕೈಗೆ ಸಿಕ್ಕಿದ್ರಿಂದ ತುಳಸಿ ಅವರು ಹೋಗಿ ಅನಾಥಾಶ್ರಮದಲ್ಲಿ ಅವರ ಅತ್ತೆ ಸಾವಿತ್ರಿಯನ್ನ ಕರ್ಕೊಂಡು ಬಂದು ಈ ರೀತಿ ಯಾರಿಗೂ ಗೊತ್ತಾಗದಿರೋ ಜಾಗದಲ್ಲಿ ಬಚ್ಚಿಟ್ಟಿರ್ತಾರೆ. ಆದ್ರೆ ಇವತ್ತು ಆಕೆ ತಪ್ಪಿಸ್ಕೊಂಡಿರುವುದರಿಂದ ಮಗಳ ಕೈಗೂ ಅವರ ಮಾವನ ಕೈಗೂ ಸಿಕ್ಕಿದ್ರೆ ಖಂಡಿತ ನನ್ನ ಪ್ಲಾನ್ ಉಲ್ಟಾ ಹೊಡೆಯುತ್ತೆ ಅನ್ನೋದೇ ತುಳಸಿ ಅವರ ಯೋಚನೆ ಆಗ್ಬಿಟ್ಟಿದೆ. ಹಾಗಾಗಿ ನಿನಗೆ ಗೊತ್ತಿರೋರ್ಗೆಲ್ರಿಗೂ ಕೂಡ ಹೇಳಿ ಮೊದಲು ಆಕೆಯನ್ನ ಹುಡುಕು ಅಂತ ಹೇಳಿ ತುಳಸಿ ಹೇಳ್ತಿದ್ದಾರೆ. ಇತ್ತ ಕಡೆ ಸಂಪತ್ ಕುಮಾರ್ ಅವರು ಆಡಿದಂಥ ಮಾತು ರಾಘುಗೆ ಅಚ್ಚುರಿ ತರಿಸುತ್ತೆ. ಏನ್ ತಾತ ನನ್ನನ್ನು ಟೆಸ್ಟ್ ಮಾಡೋದಕ್ಕ ಅಂದಾಗ, ಹೌದು ನಾನು ಲೊಕೇಶನ್ ಕಳಿಸಿದ್ರೆ ನೀನು ಕರೆಕ್ಟ್ ಟೈಮ್ಗೆ ಅಲ್ಲಿಗೆ ಬರ್ತೀಯಾ ಅನ್ನೋದನ್ನ ಚೆಕ್ ಮಾಡಬೇಕಾಗಿತ್ತು, ಬಟ್ ನೀನು ಬರಲಿಲ್ಲ, ಫೇಲ್ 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 ಆಗ್ಬಿಟ್ಟೆ ಅಂತ ತಿಳಿಸ್ತಿದ್ದಾರೆ. ಏನ್ ತಾತ ನೀವು ಮಾತಾಡ್ತಿರೋ ಮಾತುಗಳನ್ನ ಕೇಳ್ತಾ ಇದ್ರೆ ನೀವು ಅದೇನೋ ಗೇಮಲ್ಲಿ ನಾನು ಮತ್ತೊಂದು ಸೋತೋದ್ರೆ ಮತ್ತೊಂದು ರೌಂಡ್ ಇಲ್ಲ ಅನ್ನೋ ರೀತಿ ಮಾತಾಡ್ತಿದ್ರಲ್ಲ ಅಂತ ರಾಘು ಕೇಳಿದಕ್ಕೆ, ಹೌದು ಇದು ಕೂಡ ಗೇಮ್ ರೀತಿನ, ಕೆಲವೊಮ್ಮೆ ನಮಗೆ ಕಾಮನ ಬಿಲ್ಲು ಇಷ್ಟ ಆಗುತ್ತೆ ಬಣ್ಣ ಬಣ್ಣವಾಗಿದೆ ಅಂತ, ಆದರೆ ಮನುಷ್ಯರು ಬಣ್ಣ ಬಣ್ಣದ ಮಾತುಗಳನ್ನ ಆಡ್ತಾರೆ ಅಂಥವ್ರನ್ನ ನಂಬಾರ್ದು ಅಂತ ಹೇಳಿ ತುಂಬಾ ಅರ್ಥ ಆಗದೆ ಇರೋ ರೀತಿ ಒಗ್ಟಾಗಿ ಮಾತನಾಡ್ತಿದ್ದಾರೆ ಸಂಪತ್ ಕುಮಾರ್ ಅವರು. ಈ ಕಡೆ ರಾಘುಗೆ ಏನೊಂದು ಕೂಡ ಅರ್ಥ ಆಗ್ತಿಲ್ಲ. ಈ ಕಡೆ ಕೆಲವೊಮ್ಮೆ ಲೈಫ್ ಕೂಡ ಗೇಮ್ ಥರನೇ ಇರುತ್ತೆ, ಮತ್ತೊಂದು ಅವಕಾಶ ಸಿಗಬಹುದು ಸಿಗದೆ ಇರಬಹುದು ಅನ್ನೋ ರೀತಿಯಲ್ಲಿ ತಾತ ಮಾತನಾಡ್ತಾರೆ. ಆದರೆ ರಾಘುಗಂತೂ ಅರ್ಥ ಆಗ್ಬಿಡುತ್ತೆ ಇವ್ರು ಏನೋ ಹುಡುಕ್ತಿದ್ದಾರೆ ಅಂತ. ಸರಿ ಬನ್ನಿ ತಾತ ಅಂತ ಹೇಳಿ ಮನೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಝಾನ್ಸಿಗೆ ಡಾಕ್ಟರ, ನೋಡಮ್ಮ, ನಿನಗೆ ಗಂಡ್ಮಕ್ಳು ಕಂಡ್ರೆ ಆಗೋದಿಲ್ಲ, ಆದರೆ ನೀನು ಯಾವುದೋ ಬಂಧನಕ್ಕೆ ಸಿಕ್ಬಿದ್ದಿದ್ಯಾ ಅನಿಸ್ತದೆ. ನೀನು ನಿಜಕ್ಕೂ ಒಂದು ಎರಡು ಕ್ಯಾರೆಕ್ಟರ್ಗಳ ನಡುವೆ ನಿಜಕ್ಕೂ ಒದ್ದಾಡ್ತಾ ಇದೆಯಾ. ನೀನು 7.5 ತಿಂಗಳಲ್ಲಿ ಬದಲಾಗಿರೋ ಚಾನ್ಸಸ್ ಇದೆ, ಭಾವನೆಗಳಿಗೆ ಬೆಲೆ ಕೊಟ್ಟು ಬದುಕಿರೋ ಚಾನ್ಸಸ್ ಇದೆ, ಅದೇ ಕಾರಣಕ್ಕೆ ನಿನಗೆ ಈ ರೀತಿ ಆಗ್ತದೆ ಅಂತ ಹೇಳಿ ಡಾಕ್ಟರ್ ಕೂಡ ಹೇಳ್ತಾರೆ. ಇತ್ತ ಕಡೆ ರಾಘು ಮನೆಗೆ ಬಂದಿದ್ದಾರೆ. ಮನೆಯಲ್ಲಿ ಸಂಕ್ರಾಂತಿ ಹಬ್ಬದ ಸಂಭ್ರಮ. ಝಾನ್ಸಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಾ ಸಂಗೀತ ಕೈಲಿ ಎಳ್ಳು ಬೆಲ್ಲ ಕೊಡಿಸಿ ಝಾನ್ಸಿ ಜೊತೆ ಎಲ್ಲನೂ ಕೂಡ ಮಾತಾಡಿ ಅವಳಿಗೆ ಅರ್ಥ ಮಾಡಿಸಿ ಮನೆ ಕರ್ಕೊಂಡು ಬರೋಣ ಅಂತ ಮನೆಯವ್ರಿಗೆಲ್ಲರೂ ಕೂಡ ಹೇಳ್ತಾರೆ. ಬಟ್ ರಾಘು ಬೇಡ ಬೇಡ, ಇಷ್ಟು ದಿನನೇ ಕಾದಿದ್ದೀವಂತ, ಇನ್ನು ಸ್ವಲ್ಪ ದಿನ ಕಾರಣ ಖಂಡಿತ ಝಾನ್ಸಿ ಮನೆಗೆ ಬರ್ತಾರೆ, ಎಲ್ಲವೂ ಕೂಡ ಅವ್ರಿಗೆ ನೆನಪಾಗುತ್ತೆ ಅಂತಾನೆ ರಾಘು ಹೇಳ್ತಿದ್ದಾರೆ. ಆದರೆ ಮನೆಯವರು ಎಲ್ಲರೂ ಸಂಕ್ರಾಂತಿ ಹಬ್ಬಕ್ಕೆ ಸೊಸೆ ಬರ್ತಾಳೆ ಅಂದ್ಕೊಂಡ್ರೆ ಪರವಾಗಿಲ್ಲ ಬಿಡು, ಸಂಕ್ರಾಂತಿ ಹಬ್ಬಕ್ಕೆ ಬರಲಿಲ್ಲ ಅಂದರೆ ನೆಕ್ಸ್ಟ್ ಹಬ್ಬ ಯುಗಾದಿ, ಅದಕ್ಕಂತೂ ಸಹ ಝಾನ್ಸಿನೇ ಬಂದು ಈ ಮನೆಯಲ್ಲಿ ಹಬ್ಬವನ್ನು ಆಚರಿಸ್ಬೇಕು ಅಂತ ಮನೆಯವರು ಎಲ್ಲರೂ ಕೂಡ ಹೇಳಿದಾಗ ರಾಘು ಕೂಡ ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಝಾನ್ಸಿ ಕಾರಲ್ಲಿ ಬರಬೇಕಿದ್ರೆ ಅಲ್ಲಿ ಸಾವಿತ್ರಿ ಅವರು ಇರ್ತಾರೆ. Because ತುಳಸಿ ಕಡೆ ವ್ಯಕ್ತಿ ಸಾವಿತ್ರಿಯನ್ನ ಚೀಸ್ ಮಾಡ್ತಿರ್ತಾರೆ. ಅದನ್ನು ನೋಡಿದಂಥ ಸಾವಿತ್ರಿ ಅವನಿಂದ ತಪ್ಪಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಝಾನ್ಸಿಯ ಕಾರಿನಲ್ಲಿ ಹಿಂದೆ ಕುಳಿತುಕೊಂಡ್ಬಿಡ್ತಾರೆ. ನಂತರ ಝಾನ್ಸಿ ಡ್ರೈವ್ ಮಾಡಿಕೊಂಡು ಹೋಗ್ತಿದ್ದಾರೆ. ಯಾರು ಹೆತ್ತ ಮಗಳು ನೀನು, ಇವತ್ತು ನನ್ನನ್ನು ಕಾಪಾಡಿಬಿಟ್ಟೆ ಮಗಳೇ ಅಂತ ಸಾವಿತ್ರಿ ಅವರು ಅನ್ಕೋತಿದ್ದಾರೆ. ಬಟ್ ಈಕೆನೇ ನನ್ನ ಮಗಳು ಅನ್ನೋದು ಗೊತ್ತಾಗ್ತಿಲ್ಲ. Because ಅಲ್ಲಿ ತುಳಸಿ ಬೇರೆಯವರನ್ನ ಇವರ ಮಗಳು ಅಂತ ಹೇಳಿ ತೋರಿಸ್ಬಿಟ್ಟಿದ್ದಾರೆ. ಝಾನ್ಸಿನೇ ತೋರಿಸಿದ್ರೆ ಗೊತ್ತಾಗ್ಬಿಡ್ತಿತ್ತು ಸಾವಿತ್ರಿ ಅವ್ರಿಗೆ. ಹಾಗಾಗಿ ಇಲ್ಲಿ ಝಾನ್ಸಿ ತನ್ನ ಮಗಳು ಅಂತ ಗೊತ್ತಾಗೋದಿಲ್ಲ. ಕೊನೆಗೂ ಇಲ್ಲಿ ಝಾನ್ಸಿ ತನ್ನ ಮನೆಗೆ ಬರ್ತಾಳೆ. ಈ ಕಡೆ ಸಾವಿತ್ರಿಯವರು ತನ್ನ ಮನೆಗೆ ಬಂದಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಿಲ್ಲ. ಝಾನ್ಸಿ ಖಂಡಿತ ಸಾವಿತ್ರಿ ಅವ್ರನ್ನ ನೋಡಿದ್ರೆ ಖಂಡಿತ ತನ್ನ ತಾಯಿ ಅನ್ನೋದನ್ನ ಆಕೆ ಗುರ್ತು ಹಿಡಿತಾಳೆ. ಹಾಗಿದ್ರೆ ಕೊನೆಗೂ ಝಾನ್ಸಿ ಕೈಗೆ ಅವರ ಹೆತ್ತಮ್ಮ ಸಿಕ್ಕೇ ಬಿಡ್ತಾರೆ. ಈ ಕಡೆ ತುಳಸಿಯ ಪ್ಲಾನ್ ಫ್ಲಾಪ್ ಆಗತ್ತಾ ಏನಾಗತ್ತಾ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ.